ಯುಗಾದಿ ಹಬ್ಬದ ದಿನ Vijay Raaghu ಅವರು ಕಣ್ಣೀರಾಕಿದ್ದಾರೆ ಮಗ ಶೌರ್ಯ ಮುಂದೆನೆ. ಏನಕ್ಕೆ ಅಂದರೆ ಒಂದು ಹಬ್ಬದ ದಿವಸ ಸ್ಪಂದನ ಇಲ್ಲ, ಸುಮಾರು ತಿಂಗಳಾಗೋಯ್ತು ಸ್ಪಂದನ ಅವರನ್ನ ಕಳೆದುಕೊಂಡು ತುಂಬ ಅಂದ್ರೆ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದಾರೆ Vijay Raaghu ಅವರು. ಸದ್ಯಕ್ಕೆ ಒಳ್ಳೊಳ್ಳೆ ಸಿನಿಮಾಗಳನ್ನೇ ಮಾಡ್ತಾ ಇದ್ದಾರೆ Vijay Raaghu. ಆದರೆ ಸ್ಪಂದನ ಇದ್ದಿದ್ರೆ ಇನ್ನಷ್ಟು ಖುಷಿ ಪಟ್ಟಿರೋರು. ಆ ಒಂದು ಮಿಸ್ಸಿಂಗ್ ಈಗಲೂ ಕೂಡ ಕಾಡ್ತಾ ಇದೆ. ವಿಜಯ ರಾಘವೇಂದ್ರ ಅವರ ಮನೆ ಏನೋ ಒಂಥರ ಮಿಸ್ಸಿಂಗ್, ಅದುವೇ ಸ್ಪಂದನ ಅವರ. ಹಬ್ಬ ಇದ್ದಿದ್ರೆ ಎಷ್ಟು ಲವಲವಿಕೆಯಿಂದ ಖುಷಿ ಖುಷಿಯಿಂದ ಅದ್ಭುತವಾದಂತಹ ಸೀರೆ ಉಟ್ಟು ಕಂಗೊಳಿಸುತ್ತಿರೋರು. ಆದರೆ ಈಗ ಬಹಳಷ್ಟು ರೀತಿಯಲ್ಲಿ ಬೇಸರದ ವಿಚಾರ. ಏನಕ್ಕೆ ಅಂದರೆ ಸ್ಪಂದನ ಅವರು ಇಲ್ಲದೆ ಬಹಳಷ್ಟು ರೀತಿಯಲ್ಲಿ ಬೇಸರ ಆಗ್ತಾ ಇರುತ್ತೆ. ಪ್ರತಿಯೊಬ್ಬರು ಕೂಡ ಸ್ಪಂದನ ಅವರನ್ನ ಮಿಸ್ ಮಾಡ್ಕೊಳ್ತಾರೆ. ವಿಜಯ್ ರಾಘು ಮತ್ತು ಸ್ಪಂದನ ಅವರ ಕುಟುಂಬ ಇದೆಯಲ್ಲ, ಅವರ ಒಂದು ಜೋಡಿ ಇದೆಯಲ್ಲ, ತುಂಬಾ ಅಂದ್ರೆ ತುಂಬಾ ಕ್ಯೂಟ್ ಪೇರ್. ಯಾರ ಒಂದು ದೃಷ್ಟಿ ಬಿತ್ತೋ ಗೊತ್ತಿಲ್ಲ, ತುಂಬಾ ಜನ ಸ್ಪಂದನ ಅವರನ್ನ ಈಗಲೂ ಕೂಡ ಮಿಸ್ ಮಾಡ್ಕೋತಾರೆ. ವಿಜಯ ರಾಘವೇಂದ್ರ ಅವರು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಕೇಸ್ ಆಫ್ ಕೊಂಡೋಣ ಅಂತ ಸಿನಿಮಾ ಬಂದಿತ್ತು, ಅದು ಕೂಡ ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಸಸ್ಪೆನ್ಸ್ ಇದ್ದಂಥ ಸಿನಿಮಾ, ಎಲ್ಲರೂ ಕೂಡ ಇಷ್ಟಪಟ್ಟಿದ್ರು, ಮೆಚ್ಕೊಂಡಿದ್ರು. ಅದೇ ರೀತಿ ಈಗ ಮುಂದೆ ಕೂಡ ಒಳ್ಳೊಳ್ಳೆ ಸಿನಿಮಾ, ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಸಾಕಷ್ಟು ನಿರೀಕ್ಷೆಯು ಕೂಡ ಇದೆ Vijay Raaghu ಅವರ ಮೇಲೆ. ನಿಮ್ಗೇನು ಅನ್ಸುತ್ತೆ Vijay Raaghu? ನಿಮಗೂ ಕೂಡ ಇಷ್ಟನಾ ವಿಜಯ ರಾಘವೇಂದ್ರ ಅವರ ಒಂದು ಸಿನಿಮಾ ಇದೆಯಲ್ಲ, ಒಂದು ನೆಕ್ಸ್ಟ್ ಲೆವೆಲ್ ಇರುತ್ತೆ. ಯಾಕಂದ್ರೆ ತುಂಬಾ ಡಿಫ್ರೆಂಟ್, ಬಹಳಷ್ಟು ಜನ ಮಾಡುವಂಥ ಸಿನಿಮಾಗಿಂತ ಇವರ ಸಿನಿಮಾ ತುಂಬ ಡಿಫ್ರೆಂಟ್ ಆಗಿರುತ್ತೆ, ಸ್ವಲ್ಪ ಡಿಫ್ರೆಂಟ್ ಇಂದ ಕೂಡಿರುತ್ತೆ. ಆಮೇಲೆ ಒಂದು ಪೊಲೀಸ್ ಪಾತ್ರಗಳು ಕೂಡ ಅಷ್ಟೇ ತುಂಬಾ ಸೊಗಸಾಗಿ ಮಾಡ್ತಾರೆ, ಇಂಟ್ರೆಸ್ಟಿಂಗ್ ಇಂದ ಇರುತ್ತೆ. ಅದೇ ರೀತಿಯ ಒಂದು ಸಿನಿಮಾವು ಕೂಡ ಅಷ್ಟೇ ಸ್ವಲ್ಪ ಮಟ್ಟಿಗೆ ಓಡುತ್ತೆ, ಇಟ್ಟೇನಂತ ಏನು ಇಟ್ಟಾಗಲ್ಲ, ಒಂದು ಒಳ್ಳೆಯ ಒಂದು ಡೀಸೆಂಟ್ ಕಲೆಕ್ಷನ್ ಕೂಡ ಮಾಡ್ತಾರೆ.